ನಮಸ್ಕಾರ ಎಲ್ರಿಗೂ, welcome to Pretty Silks. ಈ ವಿಡಿಯೋಲಿ pure Mysore crepe silk sarees ತೋರಿಸ್ತಾ ಇದ್ದೀನಿ. One twenty gram thickness, horizontal stripes pattern ಇದೆ. ಸೊ ಈ ರೀತಿ ಬರುತ್ತೆ horizontal stripes pattern, small motifs ಕೂಡ ಇದೆ ನಿಮಗೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಸೊ ಕಲರ್ಸ್ ನೋಡೋಣ ಫಸ್ಟ್, ಕೊನೆಯಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ಫಸ್ಟ್ ಒನ್ ವೈನ್ಗೆ sea blue colour, yellow blue colour, red green, olive green wine, orange pink, mustard black, pink wine, light green dark green, Ananda blue navy blue, light olive peacock blue, light pink peacock blue, mustard pink, rani pink green, rust orange green, chikoo golden pink. So ಇಷ್ಟು ಕಲರ್ಸ್ ಇದೆ ಈ ಸ್ಯಾರೀಸ್ ಅಲ್ಲಿ. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ ಪ್ರತಿಯೊಂದು ಸೀರೆನು. ಸೊ ಯಾವ್ದು ಓಪನ್ ಮಾಡಲಿ? ರಸ್ಟ್ ಆರೆಂಜ್ ಗ್ರೀನ್ ಕಲರ್, ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಸ್ಯಾರಿ ಪೂರ್ತಿ ಹಾರಿಸಾಂಟಲ್ ಸ್ಟ್ರೈಪ್ಸ್ ಅಂಡ್ ಮೋಟಿವ್ಸ್ ಈ ರೀತಿ ಬರುತ್ತೆ. ಸೊ ಹತ್ರದ ವ್ಯೂ ನೋಡ್ಬೋದು ಹೇಗೆ ಕಾಣಿಸುತ್ತೆ ಅಂತ. ಪಲ್ಲು ರಿಚ್ ಆಗಿದೆ ನಿಮ್ಗೆ. ಇದು ಪಲ್ಲು ಬರುತ್ತೆ ಸೆರಗು, ಅಂಡ್ ಬ್ಲೌಸ್ ಕೂಡ ನಿಮ್ಗೆ ಈ ತರ ಸ್ಟ್ರೈಪ್ಸ್ ಪ್ಯಾಟರ್ನ್ ಇರುತ್ತೆ. ಸೊ ಇನ್ನೊಂದು ಕಲರ್ ಓಪನ್ ಮಾಡೋಣ. ಡಾರ್ಕ್ ಆಲಿವ್ಗೆ ವೈನ್ ಕಲರ್. ಇದೆಲ್ಲ ಹ್ಯಾಂಡ್ ಡೈಯಿಂಗ್ ಆಗಿರುತ್ತೆ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಅಲ್ಲಿ. ಸೊ ಈ ರೀತಿ ನಿಮ್ಗೆ ಸ್ವಲ್ಪ ಕಲರ್ ಈ ಕಡೆ ಆ ಕಡೆ ಡಿಫ್ರೆನ್ಸ್ ಬಂದೇ ಬರುತ್ತೆ. ಇದು ಯಾವ್ದು ಡ್ಯಾಮೇಜ್ ಆಗಿರಲ್ಲ. ಸೊ ಇದೆಲ್ಲ ಆಲಿವ್, ಡಾರ್ಕ್ ಆಲಿವ್ಗೆ ವೈನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಈ ರೀತಿ ಕಾಣಿಸುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಬ್ಲೌಸ್ ಅಲ್ಲಿ ಕೂಡ ನಿಮ್ಗೆ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೀನಿ ನಾನು ಅಂದ್ರೆ, ಈ ತರ stripes pattern Mysore crepe silk sarees ತಗೊಂಡಾಗ ನಿಮ್ಗೆ ಫುಲ್ ಐರನ್ ಫಿನಿಶ್ ಬರಲ್ಲ, ಸ್ವಲ್ಪ ರಿಂಕಲ್ಡ್ ಫಿನಿಶೇ ಬರೋದು ಈ ಸೀರೆಗಳು. ನೀವು ಪ್ರತಿಯೊಂದು ಸ್ಯಾರಿನೂ ನೋಡ್ಬೋದು, ಸ್ವಲ್ಪ ರಿಂಕಲ್ಡ್ ಫಿನಿಶ್ ಇರುತ್ತೆ ಪ್ರತಿಯೊಂದು ಸೀರೆಲೂ. ಏನಕ್ಕೆ ಅಂದ್ರೆ ಈ ಡಿಸೈನಿಂಗೇ ಹಾಗೆ ಸ್ವಲ್ಪ ರಿಂಕಲ್ಡ್ ಫಿನಿಶ್ ಇರುತ್ತೆ. ಕಂಪ್ಲೀಟ್ ಐರನ್ ಮಾಡಿ ಬೇರೆ ಕ್ರೇಪ್ ಸಿಲ್ಕ್ ಪ್ಲೈನ್ ಆಗ್ಲಿ ಚೆಕ್ಸ್ ಆಗ್ಲಿ ಬೇರೆ ಎಲ್ಲ ಬರೋ ಫುಲ್ ಫೈನ್ ಫಿನಿಶ್ ಬರಲ್ಲ, ರಿಂಕಲ್ಡ್ ಫಿನಿಶ್. ಸೊ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಈ ಸೀರೆಗಳ ಬೆಲೆ ಹನ್ನೊಂದು ಸಾವಿರದ ನಾನೂರ ಮೂವತ್ತು ರೂಪಾಯಿ, ಲೆವೆನ್ ತೌಸಂಡ್ ಫೋರ್ ಥರ್ಟಿ ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಸೊ ಇದೆಲ್ಲ ಬೇಗ ಬೇಗ ಬುಕಿಂಗ್ ಮಾಡ್ಕೊಡಿ, ಯಾಕಂದ್ರೆ ಕಲರ್ಸ್ ತುಂಬಾ ಬೇಗ ಫಿಲ್ಟರ್ ಔಟ್ ಆಗೋಗುತ್ತೆ. Thank you.